ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು.
ಬೇರೆ ಯಾರು ಚೆನ್ನಾಗಿ ಆಡ್ತಿಲ್ಲ ನೀಲಮ್ಮರೇ?
ನಮಗ್ ಗಿಲ್ಲಿ ಇಷ್ಟ.
ನಂಗೆ ಬಿಗ್ ಬಾಸ್ ಮನೆ ಅಂದ್ರೆ ಇಷ್ಟ.
ಓ ಗೆಲ್ತಾರೆ ಅನ್ನೋ ಭರವಸೆ ಇದೆ.
ಹುಡುಗರು ಗೊತ್ತಲ್ವಾ, ಸ್ವಲ್ಪ ಕರ್ಗೋಗ್ಬಿಡ್ತಾರೆ.
ಅದ್ರಲ್ಲಿ ಯಾರು ಯಾರ ಮೇಲೆ ಯಾರು ಡಿಪೆಂಡ್ ಆಗಿರಲ್ಲ.
ಬಾಸ್, ನಿಮ್ಮ ಹೆಸರು?
ನಮ್ಮ ಹೆಸರು ಗೋಪಿನಾಥ್ ಅಂತ.
ಗೋಪಿನಾಥ್ ಅವರೇ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹಾ, ನೋಡ್ತೀವಿ ಸರ್.
ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ನಿಮ್ಗೆ ಯಾರು ಇಷ್ಟ?
ಗಿಲ್ಲಿ ಇಷ್ಟ ಸರ್.
ಸರ್, ಎಲ್ಲ ಕಡೆ ಗಿಲ್ಲಿ ಅಂತಾರಲ್ಲ, ಗಿಲ್ಲಿನೇ ಯಾಕೆ ಇಷ್ಟ?
ಯಾಕಂದ್ರೆ ಅವ್ರದ್ದು ಪ್ರೆಸೆನ್ಸ್ ಆಫ್ ಏನು ಕಾಮಿಡಿ ತುಂಬಾ ಇಷ್ಟ ಆಗುತ್ತೆ. ಮತ್ತೆ ಒಂದ್ ಸ್ವಲ್ಪ ರಿಯಾಲಿಟಿ ಇದೆ ಸರ್. ಅವರು ಜೆನ್ಯೂನ್ ಆಗಿದ್ದಾರೆ ಎಲ್ಲ. ಒಂದು ಯಾರ ಹತ್ರ ಆಗ್ಲಿ ಒಂದು ಕನ್ವರ್ಸೇಷನ್ ಬಂದಾಗ ಅವ್ರ ತನ್ನನ್ನ ಅವ್ರು ಬಿಟ್ಕೊಡಲ್ಲ. ಅದು ತುಂಬಾ ಇಷ್ಟ ಆಗುತ್ತೆ ನಮ್ಗೆ. ಅಂದ್ರೆ ಸರ್, ಆಕ್ಚುಲಿ ಗಿಲ್ಲಿ ಏನಂದ್ರೆ ಫಸ್ಟ್ ಅಂದ್ರೆ ಕಾವ್ಯಗೆ ಒಂದು ಮೋಸ್ಟ್ಲಿ ಕ್ರಶ್ ಇರ್ಬೋದು, ಲವ್ ಅಂತ ನಾವ್ ಹೇಳಕ್ಕಾಗಲ್ಲ. ಒಂದು ಯಾರೇ ಆಗ್ಲಿ ಒಂದು ಹುಡುಗಿ ಅಂದ್ಮೇಲೆ ಒಂದ್ ಸ್ವಲ್ಪ ಹುಡುಗರು ಗೊತ್ತಲ್ವಾ, ಸ್ವಲ್ಪ ಕರ್ಗೋಗ್ಬಿಡ್ತಾರೆ, ಏನ್ ಮಾಡಕ್ಕಾಗಲ್ಲ. ಬಟ್ ಏನೇ ಆಗ್ಲಿ ಒಂದು ಸಂಬಂಧಕ್ಕೆ ಬೆಲೆ ಕೊಡ್ಬೇಕು. ಆಕ್ಚುಲಿ ಮನೆಯವರು ಏನೋ ಒಂದು ಇನ್ಫಾರ್ಮೇಶನ್ ಕೊಡ್ಬೇಕು ಅಂತ ಅಟ್ಲೀಸ್ಟ್ ಅವರು ಪ್ರೀತಿಯಿಂದ ಕಳ್ಸಿರ್ತಾರೆ. ಬಟ್ ಜನತೆ ಅಂದ್ರೆ ಅದನ್ನ ಆಕ್ಚುಲಿ ಆ ತರ ಮಾಡಿದ ಜನತೆಗೆ ಇಷ್ಟ ಆಗುತ್ತೆ ಅವ್ರು ಮಾಡಿರೋ ಇದು. ಅದಕ್ಕೆ ಅದರಿಂದ ನೀನು ಒಂದು ಸ್ಟೆಪ್ ಮೇಲೆ ಹೋದಂಗಾಯ್ತು ಆಕ್ಚುಲಿ ಗಿಲ್ಲಿ ಅವರು.
ಅಂದ್ರೆ ಈ ಬಾರಿಯ ಬಿಗ್ ಬಾಸ್ ಅಲ್ಲಿ ನೆಚ್ಚಿನ ಕಂಟೆಸ್ಟೆಂಟ್ ನಿಮ್ಮ vote?
ಗಿಲ್ಲಿ ಅವರು. Gilli ಅವ್ರಿಗೆ.
Thank you so much.
Thank you sir.
Boss, ನಿಮ್ಮ ಹೆಸರು?
ವಸಂತ್ ಕುಮಾರ್ ಅಂತ.
ವಸಂತ್ ಕುಮಾರ್ ಅವರೇ, ನಿಮಗೆ ಈ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ.
ಗಿಲ್ಲಿನೇ ಯಾಕೆ ಇಷ್ಟ?
ಗಿಲ್ಲಿ ಚೆನ್ನಾಗಿ ಕಾಮಿಡಿ ಮಾಡ್ಕೊಂಡು ಒಳ್ಳೆ ಡೈಲಾಗ್ಗಳು ಹಾಕೊಂಡು ಅಡ್ಡಾಡ್ತಾರೆ. ಬಟ್ ಏನಾದ್ರೂ ಅದ್ರಲ್ಲಿ ಒಂದ್ ಅರ್ಥ ಇರುತ್ತೆ, ಆ ತರ ಮಾತಾಡ್ತಾರೆ, ಒಳ್ಳೆ ಎಂಟರ್ಟೈನ್ಮೆಂಟ್ ಮಾಡ್ತಾರೆ.
ಮತ್ತೆ ಕಾವ್ಯ ಹೇಗೆ ಆಡ್ತಾರೆ?
ಕಾವ್ಯರು ಅವರು ಚೆನ್ನಾಗಿ ಆಡ್ತಾರೆ. ಪಾಪ ಅವರು ಕಂಟೆಂಟ್ ಚೆನ್ನಾಗಿ ಕೊಡಕ್ ಟ್ರೈ ಮಾಡ್ತಾರೆ. ಅವರು ಒಳ್ಳೆ ಎಂಟರ್ಟೈನ್ಮೆಂಟ್ ಕೊಡ್ತಾರೆ ಒಟ್ಟಲ್ಲಿ.
ಮತ್ತೆ ಕಾವ್ಯ ಅವ್ರಿಗೆ ಹೇಳ್ತಾರೆ ಏನು ಗಿಲ್ಲಿ ಇರೋದಕ್ಕೆ ಕಾವ್ಯ ಇಲ್ಲಾಂದ್ರೆ ಕಾವ್ಯ ಇಲ್ಲ ಅಂತ ಎಲ್ಲ ಮನೇಲಿ ಮಾತಾಡ್ತಾರೆ, ಅದಕ್ಕೇನ್ ಹೇಳ್ತೀರಾ?
ಅದ್ರಲ್ಲಿ ಯಾರು ಯಾರ ಮೇಲೆ ಯಾರು ಡಿಪೆಂಡ್ ಆಗಿರಲ್ಲ. ಬಟ್ ಏನಂದ್ರೆ ಪಾರ್ಟ್ನರ್ ಜೋಡಿ ಇರೋದ್ರಿಂದ ಸ್ವಲ್ಪ ಹಂಗೆ ಈಸಿ ಆಗುತ್ತೆ, ಯಾರ ಮೇಲೆ ಯಾರು ಡಿಪೆಂಡ್ ಆಗಿರಲ್ಲ.
Thank you.
Thank you.
ನಿಮ್ಮ ಹೆಸರು?
ದೇವರಾಜ್.
ದೇವರಾಜ್ ಅವರೇ, ಡೈನಮಿಕ್ ದೇವರಾಜ್ ಅವರೇ, ನೀವು ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ಹೌದು ಸರ್, ನೋಡ್ತೀವಿ.
ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ, ಗಿಲ್ಲಿ ಇಷ್ಟ.
ಅಲ್ಲ ಸರ್, ಎಲ್ಲಾ ಕಡೆ ಗಿಲ್ಲಿ ಅಂತೀರಲ್ಲ, ಯಾಕೆ ಬೇರೆ ಯಾರು ನಿಮಗೆ ಕಣ್ಣಿಗೆ ಕಾಣ್ತಾ ಇಲ್ವಾ?
ಇಲ್ಲ, ಕಾಣಿಸ್ತಾರೆ, ಬಟ್ ನಮ್ಗೆ ಅವರು ಇಷ್ಟ ಆಗಿದ್ದಾರೆ, ಚೆನ್ನಾಗಿ ಆಟ ಆಡ್ತಾ ಇದಾರೆ.
ಸರ್, ಮತ್ತೆ ಕಿಚ್ಚ ಸುದೀಪ್ ಬಗ್ಗೆ ಏನ್ ಹೇಳ್ತೀರಾ?
ಕಿಚ್ಚ ಸುದೀಪ್ ಸರ್ ಬಗ್ಗೆ ಅವರು ಚೆನ್ನಾಗಿ ನಡೆಸ್ಕೊಡ್ತಾ ಇದಾರೆ. ಇದೇ ತರ ಮುಂದೆ ಕೂಡ ನಡೆಸ್ಕೊಂಡು ಹೋಗ್ಲಿ ಅಂತ ನಮ್ಮ ಆಸೆ.
ಸರ್, ಗಿಲ್ಲಿ ಅವರ ಸಾಂಗ್ ಆಡ್ತಾರಲ್ಲ, ಅದು ಹೆಂಗಿದೆ ಸರ್?
ಹಾ, ತುಂಬಾ ಚೆನ್ನಾಗಿದೆ ಸರ್. ನನಗೂ ಇಷ್ಟ, ನನ್ನ ಮಗಳಿಗೆ ಇಷ್ಟ, ನನ್ನ ಮಗಳಿಗೆ ಕೂಡ ಇಷ್ಟ. ದೊಡ್ಡವ ದೊಡ್ಡವ ದೋಸೆ ಕೊಡು, ಚಿಕ್ಕವ ಚಿಕ್ಕವ ಚಟ್ನಿ ಕೊಡು, ನಮ್ಮಪ್ಪ ರಾಜ ಕೊತ್ತಂಬರಿ ಬೀಜ, ಸಾರ್ಗಕ್ಕ ಸೊಪ್ಪು, ನೀವಿಬ್ರು ಮಾಡಿ ತಪ್ಪು. ಗಿಲೆ ಗಿಲೆ ಗಿಲೆ.
ಗಿಲೆ ಗಿಲೆ ಗಿಲೆ. Super sir. Madam, Bigg Boss ಕಾರ್ಯಕ್ರಮ ನೋಡ್ತೀರಾ?
ಹಾ ಸರ್, ನೋಡ್ತಾ ಇದೀವಿ.
ಬಿಗ್ ಬಾಸ್ ಕಾರ್ಯಕ್ರಮದಲ್ಲಿ ಯಾರು ಇಷ್ಟ?
ಅಭಿ, ಧ್ರುವಂತ್, ಧನುಷ್, ಗಿಲ್ಲಿ, ಕಾವ್ಯ, ಸ್ಪಂದನ ಎಲ್ಲರೂ ಇಷ್ಟ ಸರ್.
ಓ, ಇದೇ ಫಸ್ಟ್ ಟೈಮ್ ಮೇಡಮ್ ಹೆಸರುಗಳು ಬೇರೆ ಬಂದಿದ್ದು. ಯಾಕಂದ್ರೆ ಬರೀ ಗಿಲ್ಲಿ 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 ಕೇಳ್ಬಿಟ್ಟು ನನ್ ಕಿವಿನೂ ತೂತಾಗ್ಬಿಟ್ಟಿತ್ತು. ಈ ಸರಿ ಫಸ್ಟ್ ಚೇಂಜ್ ಕೇಳ್ತಾ ಇದ್ರಿ ಹೆಸರುಗಳನ್ನ.
ಇಲ್ಲ ಸರ್, ಅವರು ಅವಕಾಶ ಕೊಡ್ಬೇಕು, ಚೆನ್ನಾಗಿ ಆಡ್ತಾ ಇದಾರೆ. ಹಂಗಾಗಿ ಎಲ್ಲರಿಗೂ ಒಂದು ಅವಕಾಶ ಇದೆ ಅಂತ ಕೇಳಿ.
ನಿಮ್ಮ ಓಟು ಯಾರಿಗೆ ಮೇಡಮ್?
ನಮ್ಮ ಓಟು ಚೆನ್ನಾಗಿ ಆಟ ಆಡ್ತಾ ಇದಾರೆ ಎಲ್ಲರೂ. ಎಲ್ಲರಿಗೂ ಒಂದು ಒಳ್ಳೆ ಅವಕಾಶ ಸಿಗ್ಲಿ ಅಂತ ಹೇಳ್ತಾ ಇದ್ದೀವಿ.
ಅಲ್ಲ, ಅದ್ರಲ್ಲೂ ಈ ಬಾರಿಯ ಗೆಲ್ಲುವ ಕಂಟೆಸ್ಟೆಂಟ್ ಯಾರು ಮೇಡಮ್?
ಕಾವ್ಯ ಗೆಲ್ಬೇಕಂತ ಹೇಳ್ತೀನಿ ಸರ್ ನಾನು.
ಮೇಡಮ್ ಅವ್ರು ಕಾವ್ಯ ಗೆಲ್ಬೇಕಂತ ಇದಾರೆ. ಕಾವ್ಯ ಗೆದ್ರೆ ಗಿಲ್ಲಿ ಗೆದ್ದೇ ಗೆಲ್ತಾನೆ ಅಂತ ಅಂಡರ್ಸ್ಟುಡ್ ಅದು.
ಏ, ಹಂಗೇನಿಲ್ಲ ಸರ್, ಕಾವ್ಯ ಗೆಲ್ಬೇಕು ಅಂತ ನಮಗೆ.
ನಿಮಗೆ ಮೇಡಮ್?
ಗಿಲ್ಲಿನೇ ಸರ್.
ಮೇಡಮ್ ಅವರಿಗೆ ಗಿಲ್ಲಿ, ಇವರಿಗೆ ಕಾವ್ಯ. ಅಕ್ಕಪಕ್ಕನೆ ಕೂತಿದ್ದಾರೆ. ಸುದೀಪ್ ಸರ್ ಒಂದ್ ಕೈ ಕಾವ್ಯ ಹಿಡಿತಾರೆ, ಒಂದ್ ಕೈ ಗಿಲ್ಲಿ ಹಿಡಿತಾರೆ. ಇನ್ನೊಂದ್ ಸ್ವಲ್ಪ ದಿನದಲ್ಲಿ ಎಲ್ರು ಈ ಕಡೆ ಕಾವ್ಯ, ಈ ಕಡೆ ಗಿಲ್ಲಿ ನೋಡ್ಬೋದು ಅಂತ ಇಲ್ಲಿ ನಮ್ಮ ಮೇಡಮ್ ಅವರು ಹೇಳಿದ್ದಾರೆ. Thank you, thank you so much madam. Madam, Bigg Boss show ನೋಡ್ತೀರಾ?
ಹಾ, ಹೌದು ಸರ್, ನೋಡ್ತೀವಿ.
ಮೇಡಮ್, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ನಮ್ಗೆ ಗಿಲ್ಲಿ ಇಷ್ಟ.
ಅವ್ರು ಬಿಟ್ಟು ಮತ್ತೆ ಯಾರು ಇಷ್ಟ?
ಅವ್ರ್ ಬಿಟ್ರೆ ಮಾಳು ಇಷ್ಟ.
ಮಾಳು ಈಗ ಕ್ಯಾಪ್ಟನ್ ಆಗಿದಾರಲ್ಲ, ಚೆನ್ನಾಗ್ ಮಾಡ್ತಾರ ಕ್ಯಾಪ್ಟನ್?
ಹೌದು ಸರ್, ಮಾಡ್ತಾರೆ.
ಫುಲ್ ಜಬರ್ದಸ್ತ್ ಆಟ ಆಡ್ತಾರ ಅಂತೀರಾ?
ಓ, ಆಡ್ತಾರೆ ಸರ್, ತುಂಬಾ ಚೆನ್ನಾಗ್ ಆಡ್ತಾರೆ.
ಹೌದು, ನಿಮ್ಮ ಓಟು ಯಾರಿಗೆ?
ನಮ್ಮ ಓಟು ಮಾಳು ಅವ್ರಿಗೆ.
ಓ, ಈ ಸರಿ ಮಾಳು ಗೆಲ್ತಾರ?
ಓ, ಗೆಲ್ತಾರೆ ಅನ್ನೋ ಭರವಸೆ ಇದೆ.
Thank you, thank you so much madam.
ಹಾ, thank you sir.
ಅಕ್ಕ, ಬಿಗ್ ಬಾಸ್ ಕಾರ್ಯಕ್ರಮ ನೋಡ್ತೀರಾ?
ನೋಡ್ತಾ ಇದೀವಣ್ಣ.
ಅಕ್ಕ, ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ ನಿಮಗೆ?
ಕಾವ್ಯ ಇಷ್ಟ ಅಣ್ಣ.
ಯಾಕೆ ಗಿಲ್ಲಿ ಇಷ್ಟ ಅಲ್ವಾ? ಗಿಲ್ಲಿ ಇಷ್ಟ ಅಲ್ವಾ?
ಇಷ್ಟ ಅಣ್ಣ.
ಅಶ್ವಿನಿ ಅವರು?
ಅವರು ಇಷ್ಟನೇ.
ಜಾಹ್ನವಿ ಅವರು?
ಅವರು ಇಷ್ಟನೇ.
ಓ, ನಮ್ಮ ಅಕ್ಕಗ ಎಲ್ರು ಇಷ್ಟ.
ಬಿಗ್ ಬಾಸ್ ಮನೆ ಅಂದ್ರೆ ಇಷ್ಟ.
ಓ, ಸೂಪರ್ ಅಕ್ಕ, thank you, thank you.
ನಮ್ದು ಚಿಕ್ಕನಾಯಕನಹಳ್ಳಿ.
ಚಿಕ್ಕನಾಯಕನಹಳ್ಳಿನಾ? ಅಕ್ಕ ನಮಸ್ಕಾರ, ನಿಮ್ಮ ಹೆಸರು?
ನಮ್ಮ ಹೆಸರು ನೀಲಮ್ಮ ಅಂತೇಳಿ.
ನಮ್ಮ ಅಮ್ಮನ ಹೆಸರು ನೀಲಮ್ಮನೆ. ನೀಲಮ್ಮರೇ, ನಿಮಗೆ ಬಿಗ್ ಬಾಸ್ ಅಲ್ಲಿ ಯಾರು ಇಷ್ಟ?
ಗಿಲ್ಲಿ ಇಷ್ಟ.
ಗಿಲ್ಲಿ ಯಾಕೆ ಇಷ್ಟ?
ಅವ್ನ್ ಚೆನ್ನಾಗ್ ಆಡ್ತಾನಲ್ಲ ಅದ್ರಿಂದ.
ಅಂದ್ರೆ ಬೇರೆ ಯಾರು ಚೆನ್ನಾಗಿ ಆಡ್ತಿಲ್ಲ ನೀಲಮ್ಮರೇ?
ನಮಗ್ ಗಿಲ್ಲಿ ಇಷ್ಟ ನಮ್ಗೆ.
ಹೌದಾ?
ಅವ್ನ್ ಆಟ ಆಡೋದ್ರಲ್ಲಿ.
ನಿಮ್ಮ ಓಟು ಯಾರಿಗೆ?
ಗಿಲ್ಲಿಗೆ.
ಗಿಲ್ಲಿಗೆ. ನಮ್ಮ ಚಿಕ್ಕನಾಯಕನಹಳ್ಳಿ ನೀಲಮ್ಮ ಅವರು ಗಿಲ್ಲಿಗೆ ಓಟ್ ಹಾಕಿ ಗಿಲ್ಲಿನ ಗೆಲ್ಲಿಸ್ತಾರಂತೆ. ತುಂಬಾ ಧನ್ಯವಾದಗಳು ಅಂತ.
ಆಯ್ತು.
ಇದಿಷ್ಟು ನಮ್ಮ ತುಮಕೂರಿನ KSRTC bus stand ಅಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮದ ಬಗ್ಗೆ ಅವರ ಅಭಿಪ್ರಾಯಗಳನ್ನು ಹಂಚಿಕೊಂಡಿದ್ದಾರೆ. ಅವರೆಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ಜೈ ಕರ್ನಾಟಕ, ಜೈ ಬಿಗ್ ಬಾಸ್.